ಸಮ್ಮೇಳನ ಮುಗಿದು ಇನ್ನು ಸಮ್ಮೇಳನ ಅಧ್ಯಕ್ಷರು ಮಂಡ್ಯದಲ್ಲಿದ್ದಾಗಲೇ ಮಂಡ್ಯದಿಂದ ಪರಾರಿಯಾದಂಥವರು ಈವರೆಗೂ ಮಂಡ್ಯದ ಜನಕ್ಕೆ ಆ ಸಮ್ಮೇಳನ ಯಶಸ್ವಿ ಮಾಡೋದು ಕೃತಜ್ಞತೆ ಹೇಳಲಿಕ್ಕೆ ಬರಲಿಲ್ಲ. ಅದ್ರ ಬದಲು ಸಮ್ಮೇಳನಕ್ಕೆ ದುಡಿದಂಥವ್ರನ್ನ ಎರಡೇ ದಿನಕ್ಕೆ ಜಿಲ್ಲಾ ಸಂಚಾಲಕರು ಮೀರಾ ಶಿವಲಿಂಗಯ್ಯನವರ ಆದಿಯಾಗಿ ಅವರ ಜೊತೆ ದುಡಿದಂಥ ಎಲ್ಲ ಪದಾಧಿಕಾರಿಗಳನ್ನ ವಜಾ ಮಾಡಿದ್ರು. ಯಾವುದೇ ನೋಟಿಸ್ಗಳು ನೀಡದೆ, ಕಾರಣ ನೀಡದೆ. ಅದು ಕೋರ್ಟ್ಗೆ ಹೋಗಿದ್ದೀವಿ, ಕೋರ್ಟಲ್ಲಿ ಸ್ಟೇ ಕೊಟ್ಟಿದ್ದಾರೆ, ಅದು ಕೋರ್ಟಲ್ಲೇ ನಿಂತಿದೆ. ಇನ್ನೂ ಮುಖ್ಯವಾಗಿ ನಮ್ಮ ಜಿಲ್ಲಾ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ ಸ್ವಾಗತ ಸಮಿತಿ ಅವರಿಗೆ ಜಿಲ್ಲಾ ರಾಜ್ಯ ಪರಿಷತ್ನ ಸಮಿತಿಗೆ 2.5 ಕೋಟಿ ಹಣ ಕೊಟ್ಟಿದ್ದಾರೆ. ಸಮ್ಮೇಳನದಲ್ಲಿ ಅವರದೇ ಆದಂಥ ಖರ್ಚು ವೆಚ್ಚಗಳು ಬೇಕು ಅಂತೇಳಿ, ಆ ವೇದಿಕೆಯಲ್ಲಿ ಉಪನ್ಯಾಸ ಇರ್ಬೋದು, ಸನ್ಮಾನಕ್ಕಿರ್ಬೋದು, ಈ ಥರದಕ್ಕೆಲ್ಲ ಆ 2.5 ಕೋಟಿ ರೂಪಾಯಿಗೆ ಈಗಾಗಲೇ 30 ಕೋಟಿ ಹಣದಲ್ಲಿ 29 ಕೋಟಿಗೆ ಜಿಲ್ಲಾಧಿಕಾರಿಗಳು, ಉಸ್ತುವಾರಿ ಸಚಿವರು ಲೆಕ್ಕ ಕೊಟ್ಟಿದ್ರು.
ಲೆಕ್ಕ ಕೊಟ್ಟಾಗಿದೆ.
ಆಗ್ಲೇ ಕೊಟ್ಟು ಸಭೆ ಮಾಡಿದ್ರು, ಕೃತಜ್ಞತೆ ಸಭೆನೂ ಆಯ್ತು. ಆದ್ರೆ ರಾಜ್ಯಾಧ್ಯಕ್ಷರು ಇದುವರೆಗೂ ಕೊಟ್ಟಂತ 2.5 ಕೋಟಿ ಹಣಕ್ಕೆ ಲೆಕ್ಕ ಕೊಟ್ಟಿಲ್ಲ. ಇವತ್ತಿಗೂ ಕೂಡ ಧಾರ್ಷ್ಟ್ಯತೆ ಉತ್ತರ, 6 ತಿಂಗಳು ಸಮಯ ಇದೆ ನಮ್ಗೆ ಲೆಕ್ಕ ಕೊಡ್ಲಿಕ್ಕೆ, ಕೊಡ್ತೀವಿ ಅನ್ನೋದು ಇದೊಂದು. ಮತ್ತೆ ಅವ್ರ ತಪ್ಪುಗಳು ಎಲ್ಲೆಲ್ಲಿ ಆಗಿದ್ದಾವೆ ಅಂತೇಳಿ ಪತ್ರಿಕೆ ಮಾಧ್ಯಮದ ಮೂಲಕ ನಾವು ಹೇಳಿದ್ರೆ ನಮ್ಮ ಮೇಲೇನೆ ಕೂಡ ಇವತ್ತು ಕೇಸ್ ಹಾಕಿದ್ದಾರೆ. ನನಗೆ ಜೀವ ಬೆದರಿಕೆ ಇದೆ, ನನಗೆ ಗನ್ಮ್ಯಾನ್ ಕೊಡಿ ಅಂತೇಳಿ ಕೋರ್ಟ್ ಮೊರೆ ಹೋಗಿದ್ರು. ಯಾವ ರೀತಿ ಜೀವ ಬೆದರಿಕೆ ಇದೆ ಅಂತೇಳಿ ಈ ತರ ಪ್ರೆಸ್ ಮೀಟ್ ಮಾಡಿದೀವಲ್ಲ, ಇವರಿಂದ ನಮ್ಗೆ ಜೀವ ಬೆದರಿಕೆ ಇದೆ ಅಂತ ಕೊಟ್ಟಿದ್ದಾರೆ. ಕೊಟ್ಟು ನಮ್ಗಳು ಯಾರು ಅಜೀವ ಸದಸ್ಯರಾಗಿದ್ದಾರೆ ಅವ್ರುಗಳ ಸದಸ್ಯತ್ವವನ್ನ ಪ್ರಶ್ನೆ ಮಾಡಿದಂತ ಪದಾಧಿಕಾರಿಗಳ ಅಜೀವ ಸದಸ್ಯತ್ವವನ್ನೇ ತಗಲಿಕ್ಕೆ ಈ ಒಂದು ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಹೊರಟಿದ್ರು. ಕಳೆದ ತಿಂಗಳ 27ನೇ ತಾರೀಕು ಸಂಡೂರಿನಲ್ಲಿ, ಬಳ್ಳಾರಿ ಜಿಲ್ಲೆ ಸಂಡೂರಿನಲ್ಲಿ ರಾಜ್ಯ ಅಂದ್ರೆ ಅಖಿಲ ಕನ್ನಡ ಸಾಹಿತ್ಯ ಪರಿಷತ್ನ ಸರ್ವ ಸದಸ್ಯರ ಸಭೆ ಮಾಡಲಿಕ್ಕೆ ಗುಪ್ತವಾಗಿ ಹೊರಟಿದ್ರು.
ಬಳ್ಳಾರಿ ಸಭೆ.
ಅದು ಎಲ್ರಿಗೂ ಗೊತ್ತಾಗಿ ಅದೊಂದು ಸಭೆ ಮಾಡಿ ಆ ಸಭೆಯ ನಿರ್ಣಯವನ್ನು ನಾವು ಕಳಿಸೋದ್ರಿಂದ ಅಲ್ಲಿ ಬಿರು ಬಿಸಿಲಿದೆ, ಇಲ್ಲಿ ಬರ್ತಕ್ಕಂಥ ಹಿರಿಯರಿಗೆ ಅದು ತೊಂದರೆ ಆಗ್ಬೋದು ಅಂತೇಳಿ ಅದನ್ನ ಮುಂದೂಡಿದ್ರು ಕಡೆಗಳಿಗೆನಲ್ಲಿ. ಈಗ ಮತ್ತೆ ನಿನ್ನೆ ರಾಜ್ಯ ಕಾರ್ಯಕಾರಿ ಸಮಿತಿ ಮಂಡಳಿನಲ್ಲಿ ಈ ಮುಂದಿನ ತಿಂಗಳು 29ಕ್ಕೆ ಅದೇ ಸ್ಥಳದಲ್ಲಿ ನಿಗದಿ ಮಾಡಿದ್ದಾರೆ. ಅದೊಂದು ಕಡೆ ಏನಂತ ಹೇಳಿದ್ರೆ ಎಷ್ಟು ದುರಹಂಕಾರದ ಪರಮಾವಧಿಯ ಇಂಥ ರಾಜ್ಯಾಧ್ಯಕ್ಷರನ್ನು ಯಾರು ನೋಡಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ ಅನ್ನೋದು ನೆಲ, ಜಲ, ಭಾಷೆ, ಸಂಸ್ಕೃತಿಗೆ ಪೂರಕವಾಗಿ ಕೆಲಸ ಮಾಡಲಿ, ಅದರ ಅಭಿವೃದ್ಧಿ ಕೆಲಸ ಮಾಡಲಿ. ಇವರು ಅಧಿಕಾರಕ್ಕೆ ಬಂದ ಮೇಲೆ ಒಂದು ನೆಲ ಜಲ ಉಳಿಸ್ತಕ್ಕಂಥ ಒಂದು ಹೋರಾಟವನ್ನ ಅಥವಾ ಒಂದು ವಿಚಾರ ಸಂಕಿರಣವನ್ನ, ಒಂದು ರಾಜ್ಯ ಮಟ್ಟದ ಸಭೆಗಳನ್ನ ಮಾಡಿಲ್ಲ.
ಅದು ನೀವು 3 ವರ್ಷದ ಸಾಧನೆ ತೆಗೆದು ನೋಡ್ರೆ ಗೊತ್ತಾಗ್ತದೆ. ಮತ್ತೆ ಪ್ರಜಾಪ್ರಭುತ್ವ ವಿರೋಧಿ ಯಾರು ಪ್ರಶ್ನೆ ಮಾಡ್ತಾರೆ ಅವ್ರ ವಿರುದ್ಧ ಅಲ್ಲೆಲ್ಲೋ ಸಿರ್ಸಿನಲ್ಲಿ ಕೇಸ್ ಹಾಕ್ಬಿಡೋದು. ಈಗ ನನ್ನ ಮೇಲೆ ಕೇಸ್ ಹಾಕಿದ್ರೆ ನಾನು ಸಿರ್ಸಿಗೆ ಹೋಗಿ ಕೇಸ್ ನಡ್ಸಕ್ಕಾಯ್ತದ? ಈ ತರ ಎಲ್ಲರೂ ಕೂಡ ಇವತ್ತು ಪ್ರಗತಿಪರರು, ಹೋರಾಟಗಾರರು ಎಲ್ರೂ ಸೇರಿ ಇವತ್ತು ಈ ಜೋಶಿಯ ಸರ್ವಾಧಿಕಾರಿ ಧೋರಣೆಯನ್ನ ಮಟ್ಟ ಹಾಕ್ಬೇಕು, ಜೋಶಿ ತೊಲಗಿಸಿ ಕನ್ನಡ ಸಾಹಿತ್ಯ ಪರಿಷತ್ ಉಳಿಸಿ ಅಂತಕ್ಕಂಥ ಅಭಿಯಾನವನ್ನ ರಾಜ್ಯದಾದ್ಯಂತ ಶುರು ಮಾಡಬೇಕು ಅಂತೇಳಿ ಈ ಸಂಬಂಧ.
ಮೇಲಿನ ವಿವರಗಳಿಗೆ ಸಂಬಂಧಿಸಿದಂತೆ ಆಯ್ದ ನ್ಯೂನತೆಗಳಲ್ಲಿ ಒಟ್ಟು 3,63,83,108 ರೂಗಳನ್ನು ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕತೆ ಅಧಿನಿಯಮ ಪಾಲಿಸದೆ ಮನಸೋ ಇಚ್ಛೆ ಹಣಕಾಸಿನ ವ್ಯವಹಾರ ಮಾಡಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಆದುದರಿಂದ ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನು ಅಮಾನತಿನಲ್ಲಿಟ್ಟು ತನಿಖೆ ಒಳಪಡಿಸುವಂತೆ ಕೋರಲಾಗಿದೆ. 2022-23ರಲ್ಲೂ ಕೂಡ ಅವರ ಆರ್ಥಿಕ ಶಿಸ್ತಿನ ಕುರಿತಾಗಿ ಲೆಕ್ಕ ಪರಿಶೋಧಕರು ತಿಳುವಳಿಕೆ ಹೇಳಿದ್ರು ಕೂಡ ಇದು ಪುನರಾವರ್ತಿತವಾಗಿರುವುದನ್ನು ನಾವು ಕಾಣಬಹುದಾಗಿದೆ ಅಂತಕ್ಕಂಥ ಆಡಿಟ್ ರಿಪೋರ್ಟ್ ಕೊಟ್ಟಿದ್ದನ್ನ ನಾವು ಸಂಕ್ಷಿಪ್ತ ಮಾಡಿರ್ತಕ್ಕಂಥದ್ದು. ಏನೆಲ್ಲ ಆರ್ಥಿಕ ವ್ಯವಸ್ಥೆ ಆಗಿದೆ, ಅಶಿಸ್ತಿ ಆಗಿದೆ ಅಂತಕ್ಕಂಥ ಆಡಿಟ್ ರಿಪೋರ್ಟ್ ಕೊಟ್ಟರು, ಅದನ್ನ ಸರ್ಕಾರಕ್ಕೆ ನಾವು ಕಳ್ಸಿಕೊಟ್ಟಿವಿ. ಅದರ ರಿಪೋರ್ಟ್ ಇದು.
ಏನಂತ ಹೇಳಿದ್ರೆ ದಿನೇ ದಿನೇ ಸಾಹಿತ್ಯ ಸಮ್ಮೇಳನಗಳು ಹಣ ಎಷ್ಟು ಹೆಚ್ಚಾಗ್ತಾ ಇದೆ ಅನ್ನೋದಕ್ಕೆ 30 ಕೋಟಿ ಹಣ ಮಂಡ್ಯ ಸಮ್ಮೇಳನಕ್ಕೆ ಖರ್ಚಾಗಿರೋದು.
ನಾವೆಲ್ಲ 35
ಇನ್ನು 2.5 ಕೋಟಿ ಹಣ ನಾವು ಲೆಕ್ಕ ಕೊಟ್ಟಿಲ್ಲ. ಆದ್ರೆ ಆಗ್ಲೇ ಬಳ್ಳಾರಿನಲ್ಲಿ ಸಮ್ಮೇಳನ ಮಾಡ್ತೀವಿ, ಮುಂದಿನ ಈ ಸಲ ಸಮ್ಮೇಳನ 40 ಕೋಟಿ ಕೊಡ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ತಾನೆ.
2.5 40
ಅಂದ್ರೆ ಈ ಸಾರಿ 40, ಮುಂದಿನ ಸಾರಿ 50. ಅದರಿಂದ ಆಗ್ತಕ್ಕಂಥ ಪ್ರಯೋಜನಗಳಾದ್ರೂ ಏನಾಗ್ತಾ ಇದಾವೆ?
5
ಒಂದು ಕನ್ನಡ ಶಾಲೆ ಉಳಿಸ್ತಕ್ಕಂಥದ್ದು ಒಂದು ನಿರ್ಣಯ ತಗೊಂಡವರು ಸಾಹಿತ್ಯ ಪರಿಷತ್ತಲ್ಲಿ
ಈಗ ನಮ್ಮ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು ಎಲ್ಲ ಹೊರಗಡೆ ಕಾಣಿಸ್ಕೊತಾ ಇಲ್ಲ. ಈಗ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಿಗೆ ನೋಟಿಸ್ ಕೊಟ್ಟು ಅವರು ನಿನ್ನೆ ನಡೆದಂತ ಕಾರ್ಯಕಾರಿ ಸಮಿತಿಗೆ ಹೋಗಿ ನನಗೆ ಸೆಕ್ಯೂರಿಟಿ ಕೊಡಿ ಅಂತ ಹೇಳಿ ಹೋಗುವಂತ ಹಂತಕ್ಕೆ ಹೋಗಿದ್ದಾರೆ. ಅಂದ್ರೆ ಎಲ್ರಿಗೂ ಇದೇ ತರ ಅಲ್ಸುದು, ಕೋರ್ಟ್ಗೆ ಹೋಗೋದು, ಅಲ್ಸುದು ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರು ಯಾರು ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಇದು ಪರಿಸ್ಥಿತಿ. ಈಗ ಬಹುಶಃ ನನ್ ಮೇಲೂ ಬರ್ಬೋದು. ಈಗ ಇವ್ರು ಕಾಲೇ ಬಂದು ನೋಟಿಸ್ ವಾಪಸ್ ಉತ್ತರ ಕೊಟ್ಟಿದ್ದಾರೆ, ನನ್ ಮೇಲೂ ಬರ್ತದೆ ಅಂತ ಕಾಣಿಸ್ತದೆ ನಾಳೆಗೆ. ನೀವು ಪ್ರೆಸ್ ಮೀಟ್ ಮಾಡೋಕ್ ಕೂರ್ದು ವಾಗ್ದಂಡನೆ ಇದು ಬರ್ಬೋದು. ಈ ಹಿನ್ನೆಲೆಯಲ್ಲಿ ಅವ್ರಿಗೆ ಯಾರು ಹಿಂದೆ ಮುಂದೆ ನೋಡ್ತಿದ್ದಾರೆ.
ಕ್ರಮ ಅದನ್ನು ಮಾಡ್ತಾನೆ ಇನ್ ಮುಂದೆ ಇತ್ತ.
ತಗೋಬೋದು, ಮಾಡ್ಬೋದು, ಹೇಳಕ್ಕಾಗಲ್ಲ.
ನೀವು ನೋಡಿ, ನಾನೇನ್ ಮಾಡಿದೆ, ಸಮ್ಮೇಳನ ಆದ ಒಂದು 15-20 ದಿವಸ ಆದ್ಮೇಲೆ ಏನ್ ಬರೀತಾರೆ, ಒಡೆದ ಮನಸ್ಸುಗಳನ್ನ ಒಂದುಗೂಡಿಸಿದ ಸಮ್ಮೇಳನ ಅಂತ. ನಾವೆಲ್ಲ ನೋವುಗಳನ್ನ ಉಣ್ಕೊಂಡಿದ್ವಿ. ಅದನ್ನ ಓದ್ಬಿಟ್ಟು ನಮ್ ಕೈಲಿ ತಡೆಯಕ್ಕಾಗ್ಲಿಲ್ಲ. ಯಾಕೆಂದ್ರೆ ಆರಂಭದಿಂದ ಮಂಡ್ಯದ ಮನಸ್ಸುಗಳನ್ನ ಒಡೆದವನೇ ಜೋಶಿ. ಅಲ್ಲ, ಗೊತ್ತಿರ್ಲಿಲ್ವಲ್ಲ ನಮ್ಗೆ ಆತನ ಚಟುವಟಿಕೆಗಳು ಹೆಂಗೆ ಏನು. ಸಮ್ಮೇಳನ ಆರಂಭ ಆದಾಗಲೇ ಗಮನಿಸಿದ್ವಿ, ಸಮ್ಮೇಳನ ಆಗ್ಲಿ ಅಂತೇಳಿ ಇದ್ರು. ಕೊನೆ ದಿನನೂ ಕೂಡ ನಮ್ಮ ಜಿಲ್ಲಾ ಸಂಚಾಲಕರಿಗೆ ಅವಮಾನ ಮಾಡಿದಾಗ ಕಾರ್ಯಕಾರಿ ಸಮಿತಿ ಸಭೆ ಕರೆದ್ಬಿಟ್ಟು ಅವ್ರನ್ನ ಸಭೆಯಿಂದ ಹೊರಗಡೆ ಹೋಗಿ ಅಂತ ಹೇಳಿದ್ರು. ಅದ್ ವಿಷಯ ಗೊತ್ತಾದ್ಮೇಲೂ ಕೂಡ ನಾವು ಕಡೆ ದಿವಸ ಬೆಳಿಗ್ಗೆ ಸಭೆ ಮಾಡಿದ್ವಿ. ಏನಾದ್ರೂ ಆತ ಕ್ಷಮೆ ಕೇಳಲೇಬೇಕು, ಆತನಿಗೊಂದು ಉತ್ತರ ಕೊಡ್ಲೇಬೇಕು ಅಂತ ನಮ್ಮ ಉಸ್ತುವಾರಿ ಸಚಿವರು ಕೈ ಮುಗಿದ್ರು. ಆತನ ಧೋರಣೆಗಳು ನೋಡಿದ್ದೇವೆ. ಸಮ್ಮೇಳನ ಮುಗಿಲಿ, ಈಗ ಸಮ್ಮೇಳನದ ಕಡೆ ದಿವಸ ಯಶಸ್ವಿ ಆಯ್ತಾ ಇರೋ ಸಮ್ಮೇಳನದ ಕಪ್ಚುಕ್ಕಿ ಆಗ್ಬಾರ್ದು ಜಿಲ್ಲೆಗೆ ಅಂತ ಕೈ ಮುಗಿದ್ರು.
ಹಂಗಾಗಿ
ಸುಮ್ಮನಾದ್ವಿ. ಸರ್, ರಾಜೀನಾಮೆ ಕೊಡೋ ಪುರುಷ ಅವನಲ್ಲ, ಸರ್ಕಾರವನ್ನ ಅಮಾನತ್ ಮಾಡ್ಬೇಕು. ಈ ಎಲ್ಲ ಆರ್ಥಿಕ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಅಂಡರ್ ಬರುತ್ತೆ ಇದು.
15 ದಿನದಲ್ಲಿ ನೋಟಿಸ್ ಕೊಟ್ಟು ಉತ್ತರ ಕೊಟ್ಟಿದ್ದಾರೆ ಈಗಾಗಲೇ ಇದ್ರು ಅವರು.
ಸರ್, ಉಸ್ತುವಾರಿ ಸಚಿವರು ಭೇಟಿ ಮಾಡಿ, CMA ಭೇಟಿ ಮಾಡಿದೀವಿ, ಈಗ ನಡೀತಾ ಇದೆ.
ಎಲ್ಲರೂ ಭೇಟಿ.
ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಭೇಟಿ ಮಾಡಿದೀವಿ. ನೀವು ಹೋರಾಟ ಮಾಡಿ ನಾವೇನ್ ಬೇಕು ಸರ್ಕಾರದ ವತಿಯಿಂದ ಕ್ರಮ ಕೈಗೊಳ್ಬೇಕು, ಅದ್ ಮಾಡ್ತೀವಿ ಅಂತ ಹೇಳಿದರೆ, ಅದ್ರ ಫಲವಾಗಿ ಈಗ ಉಪನಿಬಂಧಕರು ಬೆಂಗಳೂರು ನಗರ ಅವರು ನೋಟಿಸ್ ಜಾರಿ ಮಾಡಿದ್ದಾರೆ. ಇಷ್ಟೆಲ್ಲ ಕಾರಣಕ್ಕೆ ನಿಮ್ಗೆ ನೋಟಿಸ್ ಕೊಟ್ಟಿದ್ವಿ, ಇನ್ನೂ ಉತ್ತರ ಕೊಟ್ಟಿಲ್ಲ, ಯಾಕೆ ನೀವು ಕೊಡದೇ ಇದ್ರೆ ಮುಂದಿನ ಕ್ರಮ ವಹಿಸ್ಬೇಕಾಯ್ತದೆ ಅಂತ ಕೂಡ ಕೊಟ್ಟಿದ್ದಾರೆ.
ಈಗ ಹೇಳಿದ್ವಲ್ಲ 3 ಕೋಟಿ ನಮಗೆ ತಿಳಿದ ಮಟ್ಟಿಗೆ ಆಡಿಟ್.
ಆಡಿಟ್ ವರದಿ ಅದು 200-300 ಪೇಜ್ ಇದೆ, ಅದ್ರಲ್ಲಿ ಕೆಲವನ್ನ ಗುರುತಿಸಿ ನಿಮ್ಗೆ ಕೊಟ್ಟಿದೀವಲ್ಲ ಸರ್.